ಪೊಲೀಸ್ ವೆರಿಫಿಕೇಶನ್ ಹಿಂದೆ ಹೆಂಗ್ ಡಿ ಎಲ್ ಮಾಡಿಸ್ಕೊಡ್ತಾ ಇದೀನಿ ನೀನು? ಹಿಂದೆ ಹೆಂಗ್ ಡಿ ಎಲ್ ಮಾಡ್ಕೊಡ್ತಾ ಇದೀನಿ ನೀನು? ಪೊಲೀಸ್ ಪೊಲೀಸ್ ವೆರಿಫಿಕೇಶನ್ ಇಲ್ದಲ್ಲ ನೀನು? ಹಾ, ಬಾ ಗುರು, ಮಕ ಯಾಕೆ ಹೋಗ್ತಿ? ಆ ಕಡೆಗೆ ಯಾಕೆ ಹೋಗ್ತಿ? ಬಾ ಒಳಗಡೆಗೆ ಬಾ. ಹೆಂಗ್ರಿ ಇವರು ಕರ್ನಾಟಕದವ್ರಿಗೆ ಡಿ ಎಲ್ ಮಾಡಿಸ್ಕೊಡಲ್ಲ, ಹಿಂದೆರ್ಗೆ ಎಲ್ಲೆಲ್ಲಿಂದ ಬಂದವ್ರಿಗೆಲ್ಲ ಏನ್ ಡಿ ಎಲ್ ಮಾಡ್ಕೊಡ್ತಾರೆ ಇವರು? ದುಡ್ಡುಗಳು ತಗೊಂಡವ್ರು.
ಹಾಂ, ನೆನ್ನೆಲ್ಲ ಕಳ್ಸಿದ್ದೀನಿ ನೋಡಿ ಸರ್.
ಓ ಅಣ್ಣ, ಹೆಂಗಣ್ಣ ಮಾಡ್ಕೊಡ್ತಾ ಇದೀರಾ ನೀವು? ಹೆಂಗಣ್ಣ ಮಾಡ್ಕೊಡ್ತಾ ಪೊಲೀಸ್ ಪೊಲೀಸ್ ವೆರಿಫಿಕೇಶನ್ ಇಲ್ದಲ್ಲಿ ಹೆಂಗಣ್ಣ ಮಾಡ್ಕೊಡ್ತಾ ಇದೀರಾ ನೀವು ಹಿಂದೆರ್ಗೆಲ್ಲ?
ಏನಣ್ಣ ಪ್ರಾಬ್ಲಮ್ ಇದೆ? ಅವ್ರನ್ನ ಕೇಳ್ರಣ್ಣ, ಕಸ್ಟಮರ್ನ ಕಸ್ಟಮರ್ ಕೇಳೋಗಿ.
ಯಾರನ್ನ ಕೇಳೋಣ? ಬ್ರೋಕರ್ಗಳು ನೀವೇ, ನೀವೇ ಬ್ರೋಕರ್ಗಳು, ನೀವೇ ಅವ್ನು ನಿನ್ನ ನಿಮ್ಮ ಹೆಸರನ್ನೇ ಹೇಳ್ತಿರೋದು. ಬಾಗುರ ನೋಡಿ ಹೆಂಗ್ ಕಳ್ಳ ಇದ್ದಂಗಿದೆ, ಕದ್ದೋಡೈತೆ. ಬಾ ಮಾತಾಡು, ಬಾ ಮುಂದೆ ಅವ್ರ ಹತ್ರ ಕೇಳು, ಮಾತಾಡು. ಅವ್ರ ಹಿಂದೆ ಹುಡುಗರು ಹೇಳ್ತಾ ಇರ್ತಾನೆ, ನಾನು ರೆಫ್ರೇಟ ಕೊಡ್ತಾ ಇರೋದು ಅಣ್ಣ ಅಣ್ಣ ಅಂತ ಆಗ್ಲಿಂದ ಮಾತಾಡ್ತಾ ಇದ್ದಾನೆ.
ಫುಲ್ ರೆಸ್ಪೆಕ್ಟ್ ಕೊಡ್ತಿದ್ದೀನಿ, ರೆಸ್ಪೆಕ್ಟ್ ತಗೊಂಡು ಮಾತಾಡಿ, ಅರ್ಥ ಆಯ್ತಾ? ಹಾಂ, ಮತ್ತೆ ಹಾಂ,
ಹಾ, ಕಳ್ಳೊಂದರೆ ಏನ್ ಕೊಡೋಯ್ತೀಯ?
ಯಾಕೆ ಕಳ್ಳನ್ ಥರ ಓಡ್ಲಿ?
ಹಾ, ಒಯ್ತದೆಯಲ್ಲ ಮಾತಾಡಕ್ಕೆ ಅಂದ್ರೆ ಕಳ್ಳೊಂದರ ಓಡೈತಿದೆಯಲ್ಲ, ಹೆಂಗ್ರೆ ಮಾಡ್ಕೊಡ್ತೀರ ನೀವು?
ಮತ್ತೆ ನಿಮ್ದೇನಾಯ್ತು ಅದು ನೀವು ನೋಡ್ಕೊಳ್ರಿ.
ನಾವು ನೋಡ್ಕೋತಾ ಇದೀನಿ, ಕನ್ನಡಿಗರು ನಾವು, ನಾವು ಕನ್ನಡಿಗರು.
ನಾವು ಅವರೇ, ನಾವು ಅವರೇ, ನಾವೇನು ಇವರಲ್ಲ.
ದುಡ್ಡು ತಿನ್ನೋದು ನಿಮ್ಮಂತರ ಇರೋದಕ್ಕೆ ಮತ್ತೆ ಕನ್ನಡ ಕನ್ನಡಿಗರು ಮರ್ಯಾದೆ ಇಲ್ಲ.
ಹಾಂ,
ಮೂರ್ಖಸ್ಕರ ಎಲ್ಲಿ ನೀವರು ಆರ್ ಸಾವಿರ ರೂಪಾಯಿ ತಗೋತಿರಲ್ಲ ಅವ್ರ ಹತ್ರ ಒಂದು ಟೂ ವೀಲರ್ ಡಿ ಎಲ್ಗೆ.
ನಾವು ಅವರೇ, ನಾವು ಅವರೇ, ನಾವೇನು ನಾವೇನು ಹಿಂದೆ ಬಂದಿರಲ್ಲ. ತೋರ್ಸ್ರಿ, ತಗೊಂಡಿರೋರು ತೋರಿಸ್ರಿ.
ಹಾ,
ಹಾಂ, ಮತ್ತೆ ತಗೊಂಡಿರೋರು ಹೋಗಿ ಕೇಳಿ, ಸುಮ್ಮನೆ ಮಾತಾಡ ಕೇಳಿ, ತಗೊಂಡಿರೋರು ಹೋಗಿ ತೋರ್ಸಿ ಹೋಗ್ಲಿ.
ತಗೊಂಡಿರೋದು ಆರಾರು ಸಾವಿರ ರೂಪಾಯಿ ತಗೋತೀರ. ಬ್ರೋಕರ್ ನೀನೇ, ಬ್ರೋಕರ್ ನೀನೇ ತಾನೆ?
ಹಾಂ, ನಾನು ಡ್ರೈವಿಂಗ್ ಸ್ಕೂಲ್ ಓನರ್ ರೀ.
ಬ್ರೋಕರ್ ನೀನೇ ತಾನೆ ಇಲ್ಲಿ?
ನಾನು ಯಾಕೆ ಬ್ರೋಕರ್ ಆಗ್ತೀನಿ?
ಹಾ, ಬಾ, ನಿನ್ನ ಹೆಸರನ್ನ ಹೇಳ್ತಾನಲ್ಲ ಅವನು, ನಿನ್ನ ಹೆಸರನ್ನ ಹೇಳ್ತಾನಲ್ಲ, ನೀವು ನೀನೇ ಮಾಡ್ಕೊಡ್ತಾರೋ ಅಂತ, ನೀನೇ ನಿನ್ನ ಹೆಸರನ್ನ ಹೇಳ್ತಾನಲ್ಲ ಅವನು.
ನಾನು ಡ್ರೈವಿಂಗ್ ಸ್ಕೂಲ್ ಓನರು, ನಾನು ಡ್ರೈವಿಂಗ್ ಸ್ಕೂಲ್ ಓನರ್ ರೀ, ನಾನು ಡ್ರೈವಿಂಗ್ ಸ್ಕೂಲ್ ಓನರು, ನಾನು ಡ್ರೈವಿಂಗ್ ಸ್ಕೂಲ್ ಓನರು, ನಾನು ಡ್ರೈವಿಂಗ್ ಸ್ಕೂಲ್ ಓನರ್ ರೀ.
ಬಾ ಒಳಗಡೆಗೆ ಬಾ, ಅವನ ಹತ್ರ ತೋರಿಸ್ತೀನಿ ಬಾ, ಕರ್ಕೊಂಡೋಗ್ತೀನಿ ಬಾ.
ಹೇಳಿ ಸರ್,
ಅವ್ನ ಯಾರ ಹೆಸರು ಹೇಳ್ತಾನ ಬಾ, ತೋರಿಸ್ತೀನಿ ಬಾ ಗುರು.
ನಾನು ಡ್ರೈವಿಂಗ್ ಸ್ಕೂಲ್ ಓನರಪ್ಪ.
ಆಯ್ತು ಬಾ, ಅದನ್ನೇ ಕೇಳಿಸ್ತೀನಿ ಬಾ.
ಮತ್ತೆ ಏನು ಏನು ಕೇಳಿಸ್ತೀರ?
ಅವನ ಹತ್ರ ಯಾರು ನಮ್ಮ ಹತ್ರ ದುಡ್ಡು ಕೊಟ್ಟಿದ್ದೀನಿ ನೀನು, ಅವ್ನ ಯಾರು ದುಡ್ಡು ಕೊಟ್ಟವನೆ, ಯಾರು ಡಿ ಎಲ್ ಮಾಡಿಸ್ಕೊಡ್ತಾವ್ರೆ?
ಹ್ಞೂ ಹಾಂ, ಹ್ಞೂ, ನಾನೇ ಮಾಡಿಸ್ಕೊಡ್ತಿದ್ದೀನಿ.
ಪೊಲೀಸ್ ವೆರಿಫಿಕೇಶನ್ ತೋರ್ಸು ಒಂದು ಅವನ್ದು ಏನೋ.
ಯಾರು ಪೊಲೀ ಅಣ್ಣ, ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡ, ಅರ್ಥ ಆಯ್ತಾ?
ಹಾ, ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ, ಇರೋದ್ ಕೇಳ್ತಾ ಇರೋದು ನಾನು.
ಮತ್ತೆ ಇರೋದು.
ಹಿಂದೆರ್ಗೆ ಡಿ ಎಲ್ ಮಾಡಿಸ್ಕೊಡ್ಬೇಕು, ಪೊಲೀಸ್ ವೆರಿಫಿಕೇಶನ್ ಬೇಕು.
ಹಾಂ,
ಹಾ, ಇನ್ ಹೆಂಗ್ ಮಾಡ್ಕೊಡ್ತಾ ಇದೀನಿ ನೀನ್ ಮತ್ತೆ? ಹೆಂಗ್ ಮಾಡ್ಕೊಡ್ತಾ ಇದೀ ಏನ್ ದುಡ್ಡು?
ಸುಮ್ಮನೆ.
ಹಾ, ಬಾಯಿಲ್ ಗುರು, ನೀನು ಸುಮ್ನೆ ಹೋಗೋಣ ಅಂತೀಯ? ಪೊಲೀಸ್ ವೆರಿಫಿಕೇಶನ್ ಇಲ್ಲ.
ಹಾಂ,
ನೀನು ನೀನು ಡ್ರೈವಿಂಗ್ ಸ್ಕೂಲ್ ಓನರ್ ತಾನೆ, ಪೊಲೀಸ್ ವೆರಿಫಿಕೇಶನ್ ಇಲ್ಲದೆ ಅವ್ನಿಗೆ.
ಹ್ಞೂ, ನಮ್ಗೆ ಹೇಳಿಲ್ವಲ್ಲ, ನಮ್ಗೆ ಹೇಳಿಲ್ಲ ವೆರಿಫೈ ಪೊಲೀಸ್ ಬೇಕು ಅಂತ.
ಹಾ, ಏನು ಯಾರು ಹೇಳಿಲ್ಲ?
ಪೊಲೀಸ್ ವೆರಿಫೈ ಬೇಕು, ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ.
ಯಾರು ಹೇಳಿಲ್ಲ? ಯಾರು ಹೇಳಿಲ್ಲ? ಹಾ, ಹಿಂದೆರ್ಗೆ ಹೆಂಗ್ ಮಾಡ್ಕೊಡ್ತಾ ಇದೀಯಾ? ಅವ್ರ ಹತ್ರ ಏನು ಇಲ್ದ ಹೋದರೆ ಏನ್ ಡಾಕ್ಯುಮೆಂಟ್?
ಡಾಕ್ಯುಮೆಂಟ್ ಕೊಡ್ತಾರೆ, ಮಾಡ್ಕೊಡ್ತೀವಿ.
ಅಮ್ಮನ್ ಎಲ್ಲಿಂದಲೋ ಬಂದ್ ಮಾಡಿಸ್ಕೊಂಡು ಹೋಯ್ತಾರೆ ಡಾಕ್ಯುಮೆಂಟ್, ಯಾವನ್ ಗುದ್ಬಿಟ್ಟು ಹೋಗ್ತಾನೆ, ನೀನು ಡಿ ಎಲ್ ಮಾಡ್ಕೊಳ್ಬಿಡು, ನನ್ನ ಹತ್ರಲ್ಲೂ ಡಿ ಎಲ್ ಇದೆ ಅಂತಾರೆ ಅವರು.
ಅಷ್ಟು ಸಾವಿರ ಜನ ಮಾಡ್ತಾರಲ್ಲ ಹೋಗಿ ಕೇಳೋಣ, ಅಷ್ಟು ಸಾವಿರ ಮಾಡ್ಕೊಂತಿದಾರಲ್ಲ.
ಹಾ, ಅವ್ರ ಹತ್ರ ಪೊಲೀಸ್ ವೆರಿಫಿಕೇಶನ್ ಇದೆ.
ಹ್ಞೂ,
ಹಾ, ನಾನು ಕೇಳಿ ನೋಡ್ಕೊಂಡೆ ಬಂದಿದ್ದು.
ಎಲ್ಲರ ಹತ್ರನೂ ಇದೆಯಾ?
ಇದೆ ಬಾ. ಹಂಗಾರೆ ನೀವು ಎಲ್ಲ ಡುಬಾಕರ್ಗಳು ಹಂಗಾದ್ರೆ, ಎಲ್ಲ ಆರ್ ಟಿ ಓದವ್ರಿ ಡುಬಾಕರ್ಗಳು ಹಂಗಾರೆ ಎಲ್ಲ ಎಲ್ಲ ದುಡ್ಡು ತಿನ್ನಾರ ನೀವು.
ಸುಮ್ಮನೆ ಮಾತು ಮಾಡಬೇಡ.
ಅಪ್ಪ, ನಾನೇನು ಮಾತಾಡ್ತಾ ಇಲ್ಲ ಅವ್ರು. ಬಾ ಕೇಳು, ಬಾ ಕೇಳು, ಯಾರಿಗೆ ದುಡ್ಡು ಕೊಟ್ಟಿದ್ಯಾ, ಯಾರು ಬ್ರೋಕರ್ ಮಾಡ್ಕೊಡ್ತಾ ಇರೋದು ಅಂತ ಕೇಳು ಬಾ.
ಹಾಂ,
ಅವ್ರ ಹತ್ರನೇ ಮಾತಾಡಿಸ್ತೀನಿ ಬಾ, ಅವ್ರ ಹತ್ರನೇ ಮಾತಾಡಿಸ್ತೀನಿ ಬಾ. ಆರ್ ಟಿ ಓದಲ್ಲಿ ಏನ್ ದಂಧೆ ಮಾಡ್ಕೊಬಿಟ್ಟಿದ್ದೀರಾ ನೀವು? ಹಾ, ಡ್ರೈವ್ ನೀವ್ ಮಾಡ್ತಾ ಇದೀಯಲ್ಲ, ನೀನೇ ಮಾಡ್ತಾ ಇದೀಯಲ್ಲ, ಹಾ ನೀನೇ ಮಾಡ್ತಾ ಇದೀಯಲ್ಲ.
ಹೋಗಿ ಕೇಳಿ ಮಾಡೋರ್ಗೆ ಏನು ಮಾಡ್ತೀವಿ?
ಬಾ, ಯಾರಿಗ್ ಪೊಲೀಸ್ ವೆರಿಫಿಕೇಶನ್ ತೋರ್ಸು, ಅವ್ರಿಗೆ ಡಿ ಎಲ್ ಮಾಡಿಸ್ಕೊಡ್ತಾ ಇದೀಯಲ್ಲ ನೀನು.
ಸೊ ಕೇಳಿ ಅವನ್ನ, ನನ್ ಕೇಳಿದ್ರೆ ಅವ್ನು ಪೊಲೀಸ್ ವೆರಿಫಿಕೇಶನ್ ಕೇಳಿ.
ನೀನ್ ಡ್ರೈ ನೀನ ನಿನ್ಗೆ ತಾನೇ ಕೊಟ್ಟಿರೋದು ಅವನು,
ಹಾಂ, ನನ್ನ ಪೊಲೀಸ್ ವೆರಿಫಿಕೇಶನ್ ಬೇಕಾಗಿತ್ತಲ್ಲ, ನಾನು ಮಾಡಿಲ್ಲ.
ನಿನ್ಗೆ ತಾನೇ ಕೊಟ್ಟಿರೋದವನು.
ನಮಗೆ ಬೇಕಾಗಿಲ್ಲ ಅಣ್ಣ ಪೊಲೀಸ್ ವೆರಿಫಿಕೇಶನ್.
ಬಾ ಸ್ಟೇಷನ್ಗೆ ಹೋಗ್ ನಡಿ, ಸ್ಟೇಷನ್ಗೆ ಹೋಗ್ ನಡಿ, ಕೆಆರ್ಪುರಂ ಸ್ಟೇಷನ್ಗೆ ಸ್ಟೇಷನ್ಗೆ ಹೋಗೋಣ.
ಹಾಂ,
ಡಿ ಎಲ್ ಮಾಡಿಸ್ಬೇಕು, ಪೊಲೀಸ್ ವೆರಿಫಿಕೇಶನ್ ಬೇಕೇ ಬೇಕು ಹಿಂದೆರ್ಗೆ.
ಹೌದಾ?
ಬಾ ಹೋಗೋಣ, ಸ್ಟೇಷನ್ಗೆ ಹೋಗ್ ಬಾ.
ಯಾರಣ್ಣ ಹೇಳ್ತದೋ
ಯಪ್ಪ, ಸ್ಟೇಷನ್ಗೆ ಹೋಗೋಣ ಬಾ, ನಾನು ಹೇಳ್ತಾ ಇದ್ದೀನಲ್ಲ, ಸ್ಟೇಷನ್ಗೆ ಹೋಗ್ ಬಾ.
ಕೇಳಿ, ಸ್ಟೇಷನಲ್ಲೇ ಹೋಗಿ ಇರ್ಲಿ ಇರ್ತಾರೆ. ಹಾಂ, ಮಾಡೋದು ಇಲ್ಲ.
ಹ್ಞೂ ನಡಿ ಬಾ, ಹೋಗೋಣ ಬಾ, ಸ್ಟೇಷನ್ಗೆ ಹೋಗೋಣ ಬಾ, ಕೇಳೋಣ. ಅವ್ರಿಲ್ಲ ಅಂದ್ರೆ ಏನಾರ ಮಾಡು, ಆಯ್ತಾ? ಮಾಡಿಸ್ಕೊಡು. ಇನ್ನೂ ಐವತ್ತು ಜನ ಕರ್ಕೊಂಬಂದು ದುಡ್ಡು ಕಿತ್ಕೊಂಡು ಮಾಡಿಸ್ಕೊಡು. ನನಗೇನು, ನೀನ್ ದುಡ್ಡು ಕಿತ್ಕೊತಿ, ಅವ್ರು ಕೊಡ್ತಾರೆ. ಬಾ ಸ್ಟೇಷನ್ಗೆ ಹೋಗೋಣ ಬಾ. ನೀನ್ ಡ್ರೈವಿಂಗ್ ಸ್ಕೂಲ್ ಅನ್ನಂತೆ, ನಿನ್ ಏನು ಗೊತ್ತೇ ಇಲ್ವಂತೆ, ಪೊಲೀಸ್ ವೆರಿಫಿಕೇಶನ್ ಗೊತ್ತೇ ಇಲ್ವಂತೆ. ಹಿಂದೇರಿ ಮಾಡಿಸ್ಕೊಡ್ಬೇಕಾದ್ರೆ ನಿನಗೆ ಅವ್ನು ದುಡ್ಡು ಕಿತ್ಕೊಂಡ ಆರ್ ಸಾವಿರ ಏಳು ಸಾವಿರ ದುಡ್ಡು ಕಿತ್ಕೊಂಡ ಸೈನ್ ಹಾಕ್ತಾ ಇಲ್ಲಿ ಬ್ರೋಕರ್ಗಳು ಡಿ ಎಲ್ ಮಾಡಿಸ್ಕೊಟ್ಟ ಅವನಿಗೆ. ರೋಡಲ್ಲಿ ಹೋಗ್ಬೇಕಾದ್ರೆ ಯಾವನ ಅಪ್ಪು ಪೋಲಿಗಳಿಗೆ ಗುಚ್ಚ ಸಾಯ್ಲಿ, ಅವ್ರಿಗೆ ಎಸ್ಕೇಪ್ ಆಗ್ಲಿ, ಟ್ರೈನ್ ಹತ್ತಿ. ನಿಮ್ಮಂತರ ಇರೋದಕ್ಕೆ ಕಣೆ ಇಲ್ಲಿ ಆರ್ ಟಿ ಓದಲ್ಲಿ ಹಿಂಗ ದಂಧೆ ನಡೀತಾ ಇರೋದು, ದಂಧೆಗಳು. ಬಾ ಅವನ ಹತ್ರ ಕೇಳು ಬಾ, ಒಳಗಡೆ ಬಾ ಗುರು, ಕೇಳು.
ಏನಂತ?
ನೀವೆಲ್ಲ ದಂಧೆ ಮಾಡಕ್ಕಿದ್ದೀರಾ ಆರ್ ಟಿ ಓ ಆಫೀಸಲ್ಲಿ ಬ್ರೋಕರ್ಗಳು ನೀವು. ಬಾ ಒಳಗಡೆ ಬಾ.